ತಮ್ಮ ಮದನದಿಂದ ಕಾಡತ್ತಿದ್ರು ಎಷ್ಟೋ
ಎಷ್ಟೋ ದೇವರನ
ಲೋಕ ಕಂಟಕರಾಗಿ ಬತ್ತ ಅಳಿತಾರ ಬಾಳ ಮಂದಿ, ಕೇಳೋ ಬಾಳ ಮಂದಿನ.
ಬಾಳ ಮಂದಿನ
ಏ ಪಾರ್ವತಿ ತಾಕೂತ ದುರ್ಗಿ ಅವತಾರ,
ತೊಟ್ಟಳಾಗ
ಏ ಸೊಂಬ ನಿಸಿಮ್ರ ಸಂಹಾರ ಮಾಡ್ಯಾಳ, ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದೋಸ್ತ,
ಶಿರಛೇದನ್ನ ನಷ್ಟ ಮಾಡ್ಯ ದುಷ್ಟ ದೈತರನ ಹಾಗೆ ಆಗ ಹಾಗೆ ಆಗ ಹಾಗೆ
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದೋಸ್ತ.
ದುಷ್ಟ ದೈತರನ ಹಾಗೆ ಆಗ ಹಾಗೆ ಆಗ ಹಾಗೆ
ದೇವಿಗಿನಿಂದ ಆಡಿದವ್ರ ಮನಿ ದೀಪ ಕಂಡ ನಾಗ,
ಆಗತೈತಿ
ಏ ದೇಗಲಾಗೋದ ಅವನ ಮನಿ ದೇವಿನ.
ದೇವಿನ ಸ್ವಾಧೀನ
ಹುಟ್ಟಿದ ಹುಳ ಮೊದಲ ಹುರದ ಬಿಡ್ತಾಳ್ರಿ ಅವ್ರ,
ಅವರ ಮನಿತಾನ
ಕಾಸ ಯಮ ಲೋಕಕ್ಕ ನುಗ್ಸಿ ಬಿಡ್ತಾಳ ಪಾಪ, ಅವ್ರ ಪಾಪ ತುಂಬಾನ ಇವ್ರ ಪಾಪ ತುಂಬಾನ.
ಇವರ ಮಾಪ ತುಂಬಾನ ಪಾಪ ಬಾನ
ಏ ವಿಧಿ ಲಕ್ಷ್ಮಿ ಅಂದ್ರ ಹೆಣ್ಣ ಭಾಗ್ಯದ ಲಕ್ಷ್ಮಿ,
ಹೆಣ್ಣ
ಏ ಚಲೋ ಕೆಟ್ಟ ಎರಡು ಬರೆಯುದ ಶಟ್ವಿ, ಈಗ ತಪ್ಪಲಾರ್ದ ನೆನೆಯಬೇಕು,
ಚಟ್ವಿ ಸ್ವಾಧೀನ ಭಾಗ್ಯದ ಲಕ್ಷ್ಮೀನ ಹಾಗೆ ಆಗ ಹಾಗೆ ಆಗ ಹಾಗೆ
ಈಗ ತಪ್ಪಲಾರ್ದ ನೆನೆಯಬೇಕ್ರಿ ಭಾಗ್ಯದ.
ಭಾಗ್ಯದ ಲಕ್ಷ್ಮೀನ ಹಾಗೆ ಆಗ ಹಾಗೆ ಆಗ ಹಾಗೆ
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೆ,
ಎಷ್ಟು
ಏ ನೀ ಹುಟ್ಟಿ ಯಾಕ ಮಾಡಿದೆ ದೇವಿಗೆ,
ದೇವಿಗೆ ಶರಣ
ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಶಟ್ವಿ ಕಾಯ್ಬಾನ, ಶಟ್ವಿ ಉಡಿ ತುಂಬಿ ಹೊರುವ ಬೇಡುದ ಏನ ಅಲ್ಲಿ ಏನ ಕಾರಣ.
ಕಾಯ್ಬಾನ ಏನ ಕಾರಣ ಏನ ಕಾರಣ
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವ್ರಿಗೆ
ನಡ್ಕೊಳ್ಳದೇತು
ಏ ಐದ ದೀಪ ಹಚ್ಚಿ ಇಡ್ತಾರ ಐದೇಸಿ, ಶಟ್ವಿ ಉಡಿ ತುಂಬಿ ಹೊರುವ ಬೇಡುದ.
ಐದೇಸಿ ದಿನ ಹೇಳುವುದೇನ ಕಾರಣ ಹಾಗೆ ಆಗ ಹಾಗೆ ಆಗ
ಇನ್ನೊಂದು ಪ್ರಶ್ನೆ ಕೇಳ ನೋಡಪ್ಪ.
ಮತ್ಯಾವ್ದ?
ಕೂಟ ಕೂಡ್ಲಾರ್ದ ಒಬ್ಬಾಕಿ ಬಸರಾಗಿ ಹಡ್ದಾಳತ್ತ, ಆಕಿ ಹೆಸರು ಏನ, ಆ ಕೂಸಿನ ಹೆಸರು ಏನ ಹೇಳ್ತಾನೆ ಕೇಳ ಲಕ್ಷ್ಮಣ.
ಹಾ, ಅದೊಂದು ಉಳ್ದೈತ್ ನೋಡು. ಹಾ ಹಾ ಹೇಳ ಚಾನ್
ಇದೇನು ದೊಡ್ಡದಾಗದಲ್ಲ, ನಮ್ಮಲ್ಲಿ ನಮ್ಮ ಊರಾಗ ದನ ಕೈ ಹುಡುಗರು ಹೇಳ್ತಾವ, ನಿನಗೆ ದೊಡ್ಡದಾಗ್ಯದ ಇದು.
ಹೇಳ. ಅವ ಇಲ್ಲಿ ಬಂದಿಲ್ಲ, ನೀನ ಹೇಳ. ಹಾ ಹಾ
ಅದಕ್ಕ ಕೇಳತ್ತೇನ್ರಿ, ಕೂಟ ಕೂಡ್ಲಾರ್ದ ಒಬ್ಬಾಕಿ ಬಸರಾಗಿ ಹೇಳಕಿ ಹೆಸರೇನು?
ಹಾ ಏನತ್ತ? ಊಟ ಕೂಡ್ರ ಮರಿ ಬಸರಾಗೋದು ಬಿರಿ ಐತಿ ಅತ್ತ.
ಹಾ, ಕೂಟ ಕೂಡ್ರ ಬಸರಾಗೋದು ಬಿರಿ ಅದ, ಕೂಟ ಕೂಡ್ಲಾರ್ದ ಹೆಂಗಾಗ್ಯಾಳಕಿ ಅಂತ ಕೇಳತ್ಯಾರ.
ಹಾ ಹಾ ಹಾ
ಇದು ಕಲ್ಯಾಣದೊಳಗಿನ ಸುದ್ದಿ ಆಗ್ತದ ಲಕ್ಷ್ಮಣ.
ಹೆಂಗ?
ಯಾವ ಕಲ್ಯಾಣದೊಳಗ ಅಕ್ಕ ನಾಗಮ್ಮ ಏನ್ ಮಾಡ್ತಿದ್ಳು?
ಹಾ ಅಕ್ಕ ನಾಗಮ್ಮ ಏನ?
ದಿನನಿತ್ಯ ಪ್ರವಚನ ಹೇಳಲಿ ಹೋಗಿ ಯಾವ ಸಾಧು ಸತ್ಪುರುಷರುಗಳಾಗಲಿ ಯಾವ ಉಣ್ಣುವಂತ ಅಗಲ ತೊಳಿತಿದ್ಳು ದಿನನಿತ್ಯ.
ಹಾ ಹಾ ಹಾ
ಉಣ್ಣುವಂತ ಅಗಲ ತೊಳಿತಿಳು.
ಏನಾತ?
ಆ ಅಗಲದೊಳಗಿನ ಒಂದ್ ಜರ ಅನ್ನದ ಅಗಲ ಉಳಿದಿತ್ತು.
ಉಗುಳ್ದಿತ್ತ.
ಅನ್ನದ ಅಗಲ ಉಳಿದಿತ್ತು. ಹೆಂಗ ಚಲೋದು ಇದನ್ನ ತಿಪ್ಪಿ ಒಳಗ ತೇಳಿ ಯಾರೇ ತುಳಿತಾರ ತೇಳಿ ಕಾಲಾಗ ಪಟ್ನ ತನ್ನ ಬಾಯಾಗ ಹಾಕೊಂಡು ಬಿಟ್ಲ ಅದನ್ನ ಅನ್ನದ ಅಗಳ.
ಹಾ ತಿಂಗಳು.
ನುಂಗಳದನ್ನ ನುಂಗಿದ ತಕ್ಷಣ ಅಕ್ಕ ನಾಗಮ್ಮನ ಹೊಟ್ಟಿ ಒಳಗ ಚನ್ನ ಬಸವಣ್ಣ ಮೂಡಿದ್ದ.
ಹಾ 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 ಹಾ
ನಾ ಯಾವ ಅಕ್ಕ ನಾಗಮ್ಮ ನಾಲ್ಕು ತಿಂಗಳ ಬಾಕ್ಲ ತೆರಿಲಿಲ್ಲ.
ಹಾ
ಊರಾನ ಮಂದಿಗೆಲ್ಲ ಚಿಂತೆ ಬಿತ್ತು.
ಏನ
ಈಕ್ಯಾ ನಾಗಮ್ಮರೇ ಇವತ್ತು ನಾಲ್ಕು ತಿಂಗಳತ್ತ ನೋಡ್ಲಕತ್ತಿದೀವು, ಹೊರಗ ಬರುವಾಳ ಬಾಕಲ ಬಂದತಿ, ಒಳಗ ಅದಾಳೋ ಸತ್ತಾಳೋ ನೋಡು ನಡ್ರಿ ಅಂದ್ರೆ ಎಲ್ಲಾರು ಕೂಡಿ ಊರ್ ಒತ್ತಾಟಿಗಿಂದ ಒಳಗ ನೋಡ್ಲಕ್ ಹೋಗ್ತಾರೋ.
ಹೊರಗೆ ಬರವಾಳ ಎಲ್ಲಾರು ಕೂಡಿ ಬಂದ ಬಾಗಲ ತೆರಿಸಿ.
ಹೋಗೋ ಗೂಡದ ತುಂಬಿ ಗರ್ಭವತಿಯಾಗಿ ಹೊಟ್ಟಿ ಮುಂದೆ ಬಂದಿತ್ತು, ನಿತ್ತ ಬಿಟ್ಟಿದ್ದಳ ನಾಗಮ್ಮ.
ಹಾ ಹಾ ಹಾ
ಈ ಮಂದಿ ಗಪ್ಪ ಕುಂಡ್ರಲಿಲ್ಲ.
ಏನತ್ತಾರ?
ಎಂತ ಯಾಳೆ ಬತ್ತ ಅಯ್ಯಪ್ಪ ನಮ್ಮ ಮನಿ ಮಗಲಾಗ ಅಂದ್ರ ಅವ್ರು.
ಎಂತಾದ್ ನೋಡುದು ಬತ್ತ ನಾವ
ಎಂತಾದ್ ನೋಡುದ್ ಬತ್ತ ನಮ್ಮ ಪಾಪಿಷ್ಟ ಕಣ್ಣು, ಎಂತಾದ ಎಂತಾದ ನೋಡುದ್ ಬಕ್ಕ ಬತ್ತ ನಮಗಂದ್ರು.
ಈಕಿಗಿರೇ ಗಾಂಡಿಲ್ಲ.
ಈಕಿಗ್ರೆ ನಿನಗ ಲಗ್ನರೇ ಆಗಿಲ್ಲ, ನಿಂದ ಗಂಡನೂ ಇಲ್ಲ, ಹೊಟ್ಟಿರಿ ಅಲ್ಲಿಗೆ ಇಲ್ಲಿಗೆ ಹೊಟ್ಟಿ ಬಂದತಿ, ದಿನದಾಗ ಹಡಿಲಕ್ಕಾಗ್ಯದೆ ನಾಗಮ್ಮ, ಯಾರ್ದ ಹೊತ್ತತಿ ಇದು ಕರ್ಮದ ಪಿಂಡ ಆತ್ ಬೈಲಕತ್ರು.
ಹಾ ಮತ್ತ ತುಂಬಿ ಹಡಿಲಾಕ ಆಗ್ಯದಿ. ಎಲ್ಲಾರು ಬೇಯ್ಲಾಕ ಹತ್ರ.
ಅವಾಗ ಹೇಳ್ತಾಳ ಅಕ್ಕ ನಾಗಮ್ಮ, ನಾನು ಯಾರಿಗೆ ಶರಗ ಹಾಸಿದಕ್ಕೆಲ್ಲ, ನಾನು ಯಾರ ಸಂಗಟ ಕೆಟ್ಟದ ಮಾಡಿದಕ್ಕೆಲ್ಲ ನನ್ನ ಮ್ಯಾಲ ಹಾದ್ರ ಪಟ್ಟ ಇಡಬೇಡ್ರಿ ನೀವು ಅಂತೇಳಿ ನಾಗಮ್ಮ ಕೈ ಮುಗಿದ ಹೇಳ್ತಾಳ.
ಏನತ್ತ? ಹಾ
ಆದ್ರೂ ಕರುಣೆ ಬರ್ಲಿಲ್ಲ. ಮಂದಿ ಹೇಳ್ತದ ಏನಂತೇಳಿ, ಏ ಹಂಗ್ಯಾಂಗ ನಾವು ನಂಬಿವಂದ್ರವ್ರ ಕೂಟ ಕೂಡ್ಲಾರ್ದ್ರೆ ಆಗಂಗಿಲ್ಲ ಮಕ್ಕಳ, ನೀರೇ ಹೇಳ್ತಿ ಯಾರಿಗೆ ಶರಗಾಸಿಲ್ಲ ಅಂತೇಳಿ ನಿಂದರೆ ಅಲ್ಲಿಗೆ ಇಲ್ಲಿಗೆ ಹೊಟ್ಟಿ ಬಂದೈತಿ.
ಏನ? ಹಾ ಹಾ ಹೆಂಗಿದೆ?
ಇದು ಹೆಂಗಂದಾಗ ಅವಾಗ ಹೇಳ್ತಾಳ ನಾಗಮ್ಮ, ನಾ ಹೇಳಿದ್ರೆ ನಿಮಗೆ ಸತ್ಯ ಅನ್ಸಂಗಿಲ್ಲ, ನನ್ನ ಹೊಟ್ಟೆಯಾಗಿರುವಂತ ಕೂಸು ನಿಮಗೆ ಹೇಳ್ತತಿ ಕೇಳ್ರಿ ಅಂದಳಕಿ.
ಹಾ ಏ ಅವಾಗ
ಅವಾಗ ಹೊಟ್ಟೆಯಾಗಿರುವಂತ ಚನ್ನ ಬಸವಣ್ಣ ಒದರಿ ಹೇಳ್ತಾನ, ನೀವು ನನ್ನ ತಾಯಿಗೆ ಅಲ್ಲದ ಮಾತಾಡಬೇಡ್ರಿ, ನಿಂದ ಆಡಬೇಡ್ರಿ, ಯಾರಿಗೆ ನನ್ನ ತಾಯಿ ಮೇಲೆ ಹಾದ್ರ ಪಟ್ಟ ಹೊರಸಬೇಡ್ರಿ, ಬರೇ ಒಂದು ಅನ್ನದಗಳ ಸೇವನೆ ಮಾಡಿದಕ್ಕಾಗಿ ನಾನೇ ಚನ್ನ ಬಸವ ಜನ್ಮ ತಾಳಿ ಬರಾವದನಿ ಅಕ್ಕ ನಾಗಮ್ಮನ ಹೊಟ್ಟೆಯಾಗತ್ತೆ ಹೇಳ್ದ.
ಮಂದಿಗೆ ಹಾ ಇಲ್ಲ. ಹಾ ಅವಾಗ
ಕೂಟ ಕೂಡ್ಲಾರದನ ಹೊಟ್ಲೆಗೆಳಿಕೆ ಅಕ್ಕ ನಾಗಮ್ಮ ಚೆನ್ನ ಬಸವಣ್ಣ ಜನ್ಮ ತಾಳೆನ ಅಂತೇಳಿ ಬಸವಣ್ಣ ಪುರಾಣದೊಳಗ ಬರದೈತಮ್ಮ.
ಹಾ ಹಾ
ಬೇಕಂದ್ರ ಹೋಗಿ ಬಸವ ಚರಿತ್ರೆ ಒಳಗ ನೋಡ, ಕಲ್ಯಾಣದೊಳಗಿನ ಸುದ್ದಿ ಐತಿದ.
ನೋಡ. ಹಾ
ನೀ ಕೇಳಿರುವಂತ ಪ್ರಶ್ನೆಗೆ ಪುರಾಣ ಲೇಖಿಯ ಮತ್ತು ಬಾಯಿ ತುಂಡಿ ಅಲ್ಲ, ಎದಕ್ರೆ ಓ ಜೋಡಿಸು ಮಾತಲ್ಲ, ಪುರಾಣ ಲೇಖಿನ ನಿನಗೆ ಕೊಟ್ಟ ನಾನು.
ಹೌದ್ ಮತ್ತ ಕೂಡ್ಲ ಆಗೈತಿ.
ಈ ಯಾವಾರ ಹಿಂಗಾಗೈತಿ. ಅದಕ್ಕ ಏನ್ ಹೇಳೇನ್ರಿ ಕ್ಯಾಲಿ ಒಳಗ ಬಂದ ಶಿವಹಾರ ಶಂಕರ ಗುರುವೇ ಶಂಕರ,
ಹಾ ಸೃಷ್ಟಿ ಎಲ್ಲ ಅವನ ಮಾಡಿದತ್ತ,
ಶಿವನೇ ಶಿವನಿಂದ ಸೃಷ್ಟಿ ತಯ್ಯಾರ.
ಅದ ಸೃಷ್ಟಿ ಮಾಡ್ಯಾನತ್ತ.
ಯಾವ ಸೃಷ್ಟಿ ಮಾಡಿದಿ ನೀನು?
ಈ ಈಗ ಎಷ್ಟು ಗೊತ್ತೈತ್ಲ ಜನ ಇದನ್ನೆಲ್ಲ ಪರಮಾತ್ಮ ತಯಾರು ಮಾಡ್ಯಾನು ಅಂತ ಹೇಳ್ತಾರ.
ನೀರ ಎತ್ತ ನಿರಾಕಾರ, ಹಾರ ತಿತ್ತ ಬಿಳಿಯ ಝುಮ್ಮರ.
ಹಾ ಹಾ ಖರೆ ಐತ್ಲ.
ಯಾವ ನಿರಾಕಾರ?
ಯಾವ ಕಾರ?
ಇಲ್ಲಿ ನಿರ
ಇಲ್ಲಿ ನಿರಾಕಾರ.
ಹ್ಞೂ ಯಾವ ಕಾರ ಅಂತ ಕೇಳಿಸ್ ನನಗ.
ಹಾ ಇಲ್ಲಿ ನಿರಾಕಾರ.
ಯಾಕಂದ್ರ ನಿರಾಕಾರ ಸುದ್ದಿ ಹೇಳಿದಿ, ಯಾವ್ದಕ್ಕಂದಾರ ನಿರಾಕಾರ ಅಂತ ಹೇಳಿ?
ಹಾ ಎದಕ್ಕ
ನಿರಾಕಾರ ಅನ್ನುವಂಥದ ಗಂಡ ಐತಿ ನೀ ಹೇಳಿದೆ, ಅದ ಹಂಗಲ್ಲ.
ಅದು ಹಂಗಾಗಿಲ್ಲ ಅದ.
ನಿರಾಕಾರ ನಿನ್ನ ಪರಮಾತ್ಮನ ಕೈಯಾಗಿಲ್ಲೋ ಲಕ್ಷ್ಮಣ.
ಹಾ
ನಿರಾಕಾರ ಅಂದ್ರ ಅದರ ದಗದ ಬ್ಯಾರೆ ಐತಿ.
ಹಂಗ
ಅದಕ್ಕ ಈಗ ಹೆಂಗಿದ್ರಿಪ, ಒಂದು ವರ್ಷದೊಳಗ ದಿವಸ ಎಟ್ಟದಾವೆ?
ಹಾ ಹಾ
ಮುನ್ನೂರ ಅರವತ್ತೈದು ದಿವಸ ಅದಾವ.
ಮೂರ್ನೂರ ಅರವತ್ತೈದು.
ಮೂರ್ನೂರ ಅರವತ್ತೈದು ದಿವಸದಾವು.
ಹಾ
ಮೂರ್ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯ್ಯಾರ.
ಹಾ ಒಂದು ಹನಿ ರಕ್ತ.
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಿಗಿದಾಗ ಒಂದ್ ಹನಿ ಬಿಂದು ತಯ್ಯಾರ.
ಹಾ ಬಿಂದು ತಯಾರ.
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತ ನಿನ್ನಲ್ಲಿ.
ಹಾ ಹೌದು.
ಅವಾಗ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದು ಕೂತದಿ.
ಹಾ ಹಾ ಹಾ
ತಾಯಿ ತಂದೆ ವಿಚಾರ ಮಾಡ್ಯಾರ, ಮಗಾರೇ ಪಕ್ಕಾ ಪ್ರಾಯಕ್ಕೆ ಬಂದ ಕೂತ, ದೊಡ್ಡವಾಗಿ ನಿತ್ತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇಯದ ಮಗ ಕಾಗಾಳಿ ತರ್ತಾನ ತಿಳ್ಕೊಂಡ.
ದೊಡ್ಡವಾಗ್ಯಾನ. ಹಾ
ಹಾ ಹನುನ್ರಿ, ಅದ ಸ್ವಾದ್ರ ಮಾವಂದ ಅನುನು, ಈ ಸ್ವಾದ್ರ ಮಾವಂದ ಸಾಕಾಗೈತಿ, ಮತ್ತೇನು ಅವಂಗ ಬೇಕಾಗೈತಿ ಅನ್ನೋನಲ್ಲ, ಅದಕ್ಕೇನ ಸಂಬಂಧ ಇರಲ್ರಿ.
ಇರ್ಲಿ ಇರ್ಲಿ ಇರ್ಲಿ. ಹಾ
ಅದಕ್ಕ ಏನಾಗೈತಿಪ್ಪ ಅಂದ್ರ, ಯಾವ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗೆ ಒಂದ್ ಹನಿ ಚೈತನ್ಯ ತಯಾರಾತು.
ಹಾ ಹಾ
ಅವಾಗ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದ ಕೂತ್ಯಪ್ಪ. ತಾಯಿ ತಂದೆ ವಿಚಾರ ಮಾಡ್ತಾರ, ಮಗಾರಿ ಪ್ರಾಯಕ್ಕೆ ಬಂದ ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ದಿನನಿತ್ಯ ಕಾಗಾಳಿ ತರ್ತಾನ ಮನೆಗಿನ್ನ ಹೇಳಿ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ತಂದ ನನ್ನ ತಂದ ನಿನ್ನ ಕೊಳ್ಳ ಗಂಟು ಹಾಕಿದ ಹಾಕಬೇಕಾಗ್ಯದಪ್ಪ.
ಏನತ್ತ? ಹಾ ಅವಾಗ ಏನ?
ಅವಾಗ ಒಂದ್ ಅಗದಾಯ್ತ್ರಿ. ಹಾ ಈ ಒಂದ್ ಮಾತು ಹೇಳ್ದ ನಿರಾಕಾರ.
ಹಾ ಹಾ
ನೀರಂದ್ರ ಯಾರಿಂದ, ಆಕಾರ ಅಂದ್ರೆ ಹೆಂಗ?
ಹೆಂಗ
ನೀರ ಆಕಾರ ಕೂಡಿ ನಿರಾಕಾರ ಆಗೈತಿ, ಡೈರೆಕ್ಟ್ ನಿರಾಕಾರ ಆಗ್ಲಕ್ ಬಂದಿಲ್ಲ.
ಬಂದಿಲ್ಲ.
ನಿನ್ನಲ್ಲಿದ್ದಾಗ ಬರೇ ಒಂದು ನೀರ, ಬರೇ ಒಂದ್ ಹನಿ ನೀರಿಂದಿತ್ತದ ಯಾವಾರ.
ಒಂದು ಹನಿ ನೀರು ಅವಾಗ ಏನೂ ಆಗೇ ಇಲ್ಲ.
ನಿನ್ನಲ್ಲಿದ್ದಾಗ ಬರೇ ಒಂದು ನೀರ ಅದ ನೀರಿನ ಆಕಾರ ಬಿಂದು ಬಂದ ಯಾವಾಗ ಹೆಣ್ಣಿನ ಗರ್ಭದೊಳಗ ಒಡಗುಡ್ಕೋತ ನೋಡು, ಅಲ್ಲಿ ಅಕ್ಕಿ ತ್ಯಾಕ ಯಾವಾಗ ಬತ್ತಲ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಅದ್ವೈತ ಶರೀರ ಆಗಲಕ್ಕ ಚಾಲೋ ಮಾಡ್ತಿ.
ಹಾ ಹಾ ಅಲ್ಲಿ ಹಾ ಹಾ
ಯಾರ ತ್ಯಾಕ? ಅಕ್ಕಿ ಹತ್ಯಾಕ.
ಹೌದು
ನಿನ್ನ ತ್ಯಾಕಿದ್ದಾಗ ನೀರ, ಅಕ್ಕಿ ತ್ಯಾಕ ಬಂದ ಬಳಕ ಆಕಾರ.
ಹೌದು
ಇದಕ್ಕ ಅಂದಾರ ನಿರಾಕಾರ.
ಎರಡು ಕೂಡಿ ಇಲ್ಲೇ ಆಗೈತಿ ನಿರಾಕಾರ.
ನಿನ್ನ ತ್ಯಾಕ ನೀರ, ಅಕ್ಕಿ ತ್ಯಾಕ ಆಕಾರ, ಇದಕ್ಕ ಅಂದಾರ ನಿರಾಕಾರ.
ಹಾ
ಸುಳ್ಳ ಗುಡ್ಡ ಸುತ್ತ ಹಾಕಲಕತ್ತಿದಿ, ನಿನಗ ತಿಳಿದಿಲ್ಲ ಇದ್ರ ಆಕಾರ.
ಮತ್ ಇವನ ಇದ್ದಾಗ ಯಾಕೆ ಆಗ್ಲಿಲ್ಲ ಆಕಾರ?
ಗಪ್ರ್ಯಾ ವಿಚಾರ ಮಾಡೋನು.
ಹ್ಮ್
ಈಗ ನಿನ್ನ ತ್ಯಾಕಿರುವಂತ ನೀರಿನ ಬಿಂದು ಯಾವಾಗ ಬಂದು ಹೆಣ್ಣಿನಲ್ಲಿ ಬಿತ್ತು ನೋಡು, ಮೂರು ತಿಂಗಳು ಅವಾಗ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡು ಅದ್ವೈತ ಶರೀರ ಆಗ್ಲಕ್ಕ ಚಾಲೂ ಮಾಡ್ತ.
ಬಿಂದು ಹಾ
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ, ಹೆಣ್ಣು ಮಗಳ ಆರು ತಿಂಗಳ ಬಸರಿದ್ರ ಗಣಮಗ ಗುಪಿತ ಮೂರು ತಿಂಗಳಾಗ ಬಸರಿರ್ತಾನತ್ತ.
ಏನತ್ತ? ಇದು ಹೆಚ್ಚಿಂದ ಹತ್ಲ
ಇಕ್ಕ
ಇಲ್ಲ, ಅವನ್ ಬಸರದ ನಂದಿ ಅದಕ್ಕೆ ಹೇಳ.
ಏ ಇಲ್ಲ, ಈ ಮಾತು ಯಾಕಂದಾರಂದ್ರ ಆ ಏನ ನೀರಿನ ಆಕಾರ ಬಿಂದು ಐತಿ ನೋಡ, ಮೂರು ತಿಂಗಳಾಗ ಇವನ ಮೈಯಾಗ ಮೆಟ್ಟು ಮಾಡೈತಿ ಅದ.
ಹಾ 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 ಮೊದಲು ಇವನಲ್ಲಿ ಮೆಟ್ಟ ಮಾಡೈತಿ ಅದ.
ಇವನಲ್ಲಿ ಮೆಟ್ಟು ಮಾಡೈತಿ ಅನ್ನಟ್ಲೇನ ಅದು ಗಪ್ಪು ಕೊಂಡ್ರು ಗೊಟ್ಟಿಲ್ಲ.
ಹಾ ಹಾ
ಉಪ್ಪು ಉಂಡ ಶರೀರ ಗಪ್ಪು ಕೊಂಡ್ರು ಗೊಟ್ಟಿಲ್ಲ. ಮೂರು ತಿಂಗಳು ಇವನಲ್ಲಿ ಐತಿ ಕರೆ, ಏನು ಮಾಡೋದು?
ಏನ್ ಮಾಡೋದು?
ಅದಕ್ಕೆ ಒಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಬರೇ ಒಂದು ಮುಟ್ಟಿಗೆ ಅಟ್ಟ ಪಿಂಡ ತಯಾರಾಗಿಲ್ಲ.
ಏನೂ ಇಲ್ಲ,
ನಿನ್ನಲ್ಲಿ ಐತಿ ಕರೆ, ಬರೇ ನೀರಾಗಿ ಉಳ್ದೈತಿ.
ಬರೀ ನೀರ. ಹಾ ಹಾ ಅಕ್ಕಿ ಐತಿಲ್ ಬರೋಣ.
ಯಾವಾಗ ಅಕ್ಕಿ ತ್ಯಾಕ ಬಂದೈತಿ ನೋಡ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಅದ್ವೈತ ಕೂಸು ತಯಾರಾಗೈತಿ.
ಹಾ ಎಲ್ಲ ಹೌದು
ಯಾರ ತ್ಯಾಕ?
ಅವನಂತೆ.
ಅಕ್ಕಿ ತ್ಯಾಕ.
ಹಾ
ಯಾಕ ಇವನ ತ್ಯಾಕ ಯಾಕೆ ಆಗ್ಲಿಲ್ಲಪ್ಪ ಅದು?
ಇವನ ತಿಳಿ ಜೆರಾಕ್ಸ್ ಮಿಷನ್ ಇಲ್ಲ.
ಒಳಗ ಫ್ಯಾಕ್ಟ್ರಿ ಇಲ್ಲತ್ತೇನು? ಇವನ್ ಫ್ಯಾಕ್ಟ್ರಿ ಬ್ಯಾರೆ ರೀ.
ಇವಂದ ಎಂತ ಅದ?
ಇವು ನಮ್ಮ ಹೆಣ್ಮಕ್ಳ ಫ್ಯಾಕ್ಟ್ರಿ ಹೆಂಗ, ಇವು ಕಬ್ಬು ಹಾಕಿದ ತಕ್ಷಣ ಸಕ್ರೆ ಕುಡು ಫ್ಯಾಕ್ಟ್ರಿ.
ಹಾ ಹಾ ಹಾ
ಇವನ್ ಹಂಗಲ್ರಿ, ಇವನ್ ಮುದ್ದೆ ಹಾಕಂಡ್ಲೆ ಲದ್ದಿ ಕುಡು ಫ್ಯಾಕ್ಟ್ರಿ ರೀ.
ಇದು ಬರೀ ಲದ್ದಿದ ಐತಿ ಅದ.
ನಿನ್ನ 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 ಮಸಿನ ಜೆರಾಕ್ಸ್ ಕುಡುದಲ್ಲ, ಜೆರಾಕ್ಸ್ ಕಾಪಿ ಕುಡುದು ಏನಾದ್ರು ಈ ಕಡೆ ನಮ್ಮ ಕಡೆ ನೋಡಿ ಹೋಗು.
ಅಲ್ಲ ಅಲ್ಲ, ಹೌದ್. ಮತ್ತ ಎಂತ ಬೀಜ ಬಿತ್ತಾನೋ ಅಂತ ಬೆಳೆ ಕೊಡ್ತೈತಿ ಅದು.
ಹಂಗ ಲಕ್ಷ್ಮಣ ನಿನ್ನ ಕೊಡ್ತೈತಿ ಅದ ಯಾವ್ದು ಭೂಮಿ.
ಹಾ ಭೂಮಿ
ಮತ್ತ ಅದು ಬೀಜ ಹಂಗ ಹಂಗಲ್ರಿ, ಅಲ್ಲಿ ಫರ್ಕ್ ಐತಿ.
ಹೆಂಗ?
ಈಗ ಶೇಂಗಾ ಕಾಳು ಬಿತ್ತತ್ತೀವ, ಗೊಂಜಾಳ ಬಿತ್ತತ್ತೀವ, ಬಿತ್ತಬೇಕಾದ್ರ ಬಿತ್ತಾಗ ಬೀಜ ಬಿತ್ತತ್ತೀವ.
ಹಾ
ಹೊಳ್ಳಿ ಅದು ಏಳ್ಬೇಕಾದ್ರ ಹೆಂಗ ಹೇಳ್ತದರಿ?
ಹಾ ಹೆಂಗ?
ಸೊಟ್ಟಿ ತಗೊಂಡ ಹೇಳ್ತತಿ ಮ್ಯಾಲ. ಬೀಜ ಹೇಳ್ಬೇಕಾದ್ರ ಹಂಗ ಅಖಂಡ ಹೇಳ್ತತೇನ?
ಇಲ್ಲ ಇಲ್ಲ.
ಭೂಮಿಯಾಗಿನ ಬೀಜ ನಾಟಿ ಬರ್ಬೇಕಾದ್ರ ಮ್ಯಾಲ ಸೊಟ್ಟಿ ಅನ್ನುವಂಥ ಟಪಾರಿಕೆ ತಗೊಂಡು ಹೇಳ್ತತಿ.
ಹಾ
ಆ ಬೀಜಿಗೆ ಹೆಂಗ ಸೊಟ್ಟಿ ಅನ್ನುವಂಥ ಟಪಾರಿಕೆ ಬೇಕಾಗೈತಿ ನೋಡ.
ಹಾ
ನಿನ್ನ ಜೀವಾತ್ಮ ಅನ್ನುವಂಥ ಬೀಜಕ್ಕೆ ನನ್ನ ಶರೀರ ಅನ್ನುವಂಥ ಟಪಾರಿಕೆ ಬೇಕ.
ಹಾ ಸ್ವಾಟಿ ಬೇಕು.
ಒಟ್ಟ ಸೊಟ್ಟಿ ಬೇಕ.
ಸ್ವಾಟಿ ಇರ್ಲಿಲ್ಲ ಅಂದ್ರೆ ಇಲ್ಲ ಇಲ್ಲ ಸ್ವಾಟಿ ಇರ್ಲಿಲ್ಲ ಅಂದ್ರೆ ಬೀಜ ಲಡ್ಡು ಹಾಯ್ತೈತಿ.
ಸೊಟ್ಟಿ ಇರ್ಲಿಕ್ಕ ಇಲ್ಲ ಇಲ್ಲ ನಡಿಲಿ.
ಹಾ ಹಾ
ತುರತಾತಣಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ
ಬಾಳಿಗೇರಿ
ಏ ಓದೆಕೊಂಡ ಸಾಧನ ಮಾಡ್ಯಾರ ದೇವಿ ಪುರ.
ದೇವಿ ಪುರಾಣ
ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರಿದು ಕರದ ವೈರಿ
ಕರ್ದ ವೈರಿನ
ಅಪ್ಪಣ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಹಿಂಗ ಬರದ ಪ್ರಕರಣ.
ಬರದ ಪ್ರಕರಣ ಬರದ ಪ್ರಕರಣ
ಏಕ ಜಾತೂರ ದೈತ್ಯನ ಮರಣ ಮಾದೇವ್ಯಾಕ.
ಮಾದೇವ ಕಳ್ದುಕೊಂಡ ಪ್ರಾಣ
ಏ ಪರರ ಹತ್ಯೆ ಮಾಡೋದಾತ ಪಾಪ, ನಿನ್ನ ಲೋಕನಾಥ ಮಾಡೋ ಕೃತ ಅವನ ಜಾತಿ ಹೌದೇನಾ?
ಪಾಪ ಅಲ್ಲೇನ ಲೋಕನಾಥ ಮಾಡೋ ಪ್ರೀತಿ ಹೌದೇನ
ಹಾ, ಸಂತಿ ಸೋದರ ಮಾವನ ಸಂಘ ನಡ್ರಿ.
ಬಿಡ್ಲಾ ಹಾ.
ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ್ ಕಟ್ಟೇನ.
ಕೊಳ್ಳ
ಆಹಾ ಸಂತಿ
ಸೋದರ ಮಾವನ ಸಂಗ ಇಟ್ಟೇನ, ಆ ಸಂತಿಯ ಸೋದರ ಮಾವನ
ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ್ಳ ಕೊಟ್ಟಿನ.
ಕೊಳ್ಳ
ಆಹಾ ಸಂತಿ
ಸಂತಿ ಸೋದರ ಮಾವನ ಸಂಗ
ಬಿಟ್ಟಿನ ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಆ ಸಂತಿ ನನ್ನ
ನನ್ನ ತಾಯಿಗೆ ನಾ ಒಬ್ಬಕೀನ ಹುಟ್ಟಿನ, ಎನ್ನೋ ತನಕ ಎನ್ನೂರ ಗಗ್ಗ ತೊಟ್ಟಿನ, ಎನ್ನೋ ತನಕ ಇನ್ನೂರ ಗಗ್ಗರಿ ತೊಟ್ಟಿನ, ಕನ್ಯೆ ಪ್ರಾಯದೋಳು ಮುಗುಲಿಗೋಗಿ ಮುಟ್ಟಿನ, ಕನ್ಯೆ ಪ್ರಾಯದೋಳು ಮುಗುಲಿಗೋಗಿ ಮುಟ್ಟಿನ, ಅಂತರಂಗದ ಗಂಡನ ಕಟ್ಟಿನ.
ಎನ್ನೂರ ಗಗ್ಗರಿ ತೊಟ್ಟಿನ ಎನ್ನೂರ ಗಗ್ಗರಿ ತೊಟ್ಟಿನ ಕನ್ಯೆ ಪ್ರಾಯದಾಗ ಮುಗಲಿಗೋ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಆ ಸಂತಿ ಸೋದರ ಮಾವನ ಸಂಗ
ಏ ಏ
ಬಿಟ್ಟೇನ.
ಆ ಸೋತಿ ಸೋದರ ಮಾವನ ಸಂಗ ಬಿಟ್ಟ
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ. ಅಂತರಂಗದ ಗಂಡನ ಗುಳ್ಳ
ಕಟ್ಟಿನ.
ಸ್ವಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸ್ವಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಗುಳ್ಳ ಆ ಸಂತೆ
ಆಹಾ
ಸೋದರ ಮಾವನ ಸಂಗ ಬಿಟ್ಟೇನ.
ಸೋದರಮಾವನ ಆ ಸಂತೆ
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ. ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಆ
ಏನ್ ಹೇಳ್ತಾರ ನೋಡಿ, ಹುಟ್ಟೋದಕ್ಕಿಂತ ಮೊದಲೇ ಹಜಾರ ಮಂದಿಗೆ ಕೆಟ್ಟೇನ, ಎಂಟ ಮಂದಿ ಮಾನಿ ಹಗಲದ ಸುಟ್ಟೇನ, ಎಂಟ ಮಂದಿ ಮಾನಿ ಹಗಲತ ಸುಟ್ಟೇನ, ಎಂಟುರ ಬಂಟರಿ ತಪ್ಪಿಗೆ ತಪ್ಪಿ ಒಟ್ಟೇನ, ಎಂಟುರ ಬಂಟರಿ ತಪ್ಪಿಗೆ ತಪ್ಪಿ ಒಟ್ಟೇನ, ಅಂತರಂಗದ ಗಂಡನ ಗುಳ್ ಕಟ್ಟೇನ.
ಹುಟ್ಟುದಕ್ಕಿಂತ ಎಂಟ ಮನಿ ಆಗಲ ಅಡಿಯ ಹಗಲದ ಎಂಟು ತಪ್ಪಿಗೆ ಹೊಟ್ಟೆನ ರಂಗದ ಗಂಡನ ಗುಳ್ಳ ಕಟ್ಟಿ ಆ ಸಂತಿ ಸೋದರ ಮಾವನ ಸಂಗ ಹೆಟ್ಟಿನ ಆ ಸಂತಿ
ಆಹಾ ಶಾಂತಿ.
ಸೋದರ ಮಾವನ ಸಂಗ ಬಿಟ್ಟೇನ.
ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಅಂತರಂಗ
ಆ ಆರು ಮೂರು
ಆರು ಮೂರು ಮಂದಿ ತಲಿ ಒಳ್ಳಗ ಕೊಟ್ಟಿನ,
ಮುನ್ನೂರ ಅರವತ್ತ ಚೂರ ಮಾಡಿ
ಮುನ್ನೂರದ ಅರವತ್ತು ಮಾಡಿ ಅಡಿಗೆ ಅಟ್ಟಿನ, ಮುನ್ನೂರದ ಅರವತ್ತು ಚೂರ ಮಾಡಿ ಅಟ್ಟಿನ, ಮುಕ್ ಮುಕ್ಕಳಿಲ್ಲದ ದೇವರಿಗೆಡಿಯ ಕೊಟ್ಟೇನ, ಮಾರಿ ಮುಕ್ಕಳಿಲ್ಲದ ದೇವರಿಗೆಡಿಯ ಕೊಟ್ಟೇನ, ಅಂತರಂಗದ ಗಂಡನ ಕಟ್ಟೇನ.
ಹೆಚ್ಚ ಚೂರ ಮಾಡಿ ಅಡಗಿ ಮಾರಿ ಮುಕ್ಕಳಿಲ್ಲದ ದೇವರಿಗೆ ಅಡಿಯ ಆ ಮಾರಿ ರಂಗದ ಗಂಡನ ಗುಳ್ಳ
ಆಹಾ ಶಾಂತಿ.
ಸಂತಿ ಸೋದರ ಮಾವನ ಸಂಗ
ಸಂಗ ಬಿಟ್ಟೇನ.
ಆ ಸಂತಿ
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ.
ಅಂತರಂಗ
ಅಂತರಂಗದ ಗಂಡನ ಗುಳ್ಳ
ಕಟ್ಟಿನ. ಆ ಊಟಕ್ಕ
ಊಟಕ್ಕ ಒಲ್ಲೆ ಅಂದ್ರ ದುರ್ಗಿಯ ತೊಟ್ಟಿನ, ಒಲಿಯದ ಗಂಡಗ ಒಣಕಿ ತಗೊಂಡ ಹೆಟ್ಟಿನ, ಒಲಿಯದ ಗಂಡಗ ಒಣಕಿ ತಗೊಂಡ ಹೆಟ್ಟಿನ, ಹಿಂಗ ನಡ್ಕೊಂಡು ಇಂಥ ಕಾಲಕ್ಕ ತಟ್ಟಿನ, ಹಿಂಗ ನಡ್ಕೊಂಡು ಇಂಥ ಕಾಲಕ್ಕ ತಟ್ಟಿನ, ಅಂತರಂಗದ ಗಂಡನ ಕಟ್ಟಿನ.
ಒನಕೆ ತಗೊಂಡ ಹೆಟ್ಟಿನ ಆ ರಂಗದ ಗಂಡನ ಗುಳ್ಳ ಆ ಸಂತಿ
ಸೋದರ ಮಾವನ ಸಂಗ ಬಿಟ್ಟೇನ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಅಂದೆ
ಶಾಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಆ ಸಂತಿ
ಸೋದರ ಮಾವನ ಸಂಗ ಬಿಟ್ಟೇನ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಆ ಅಂದೆ
ಒಂದೇ ವಾಡಿಯಲ್ಲಿ ಅಂಕುರಾಗಿ ನಾಟೇನ,
ನಾ
ನಾ ಮಂದ ಮತಿಗಿ ಹೆಟ್ಟೇನ, ನಾಂಬು ಮಂದ ಮತಿಗಿ ಹೆಟ್ಟೇನ, ಕಂದ
ಹೋಲ್ಪ ಗಣಪತಿ. ಕಾಶಿಮನ ಚರಣ ಕಹನಿಯ ಇಟ್ಟೇನ ಆ ಕಂದ
ಕಹನಿಯ ಏನ್ರಿ.
ಕಾಸಿಮ್ನ ಚರಣ ಕಹಣಿಯ ಎಟ್ಟೇನ ಅಂತರಂಗದ ಗಂಡನ ಗುಳ್ಳ ಕಟ್ಟೇನ ಸಂತಿ ಸೋದರ ಮಾವನ ಸಂಗ.
ಬಿಟ್ಟೇನ
ಆಹಾ ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ್ಳ ಕೊಟ್ಟೇನ.
ಆ
ಅದೇ ರೀತಿಯಾಗಿ ಲಕ್ಷ್ಮೀದೇವಿ ಯಾತ್ರಾ ಕಮಿಟಿ ವತಿಯಿಂದ ಯಾವ ಸಾಕಿನ ಯಾದಗೂಡು ಗ್ರಾಮದವರು ಇವರಾದರೂ ಐನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ಬೀರೇಶ್ವರ ವಿವಿಧ ಉದ್ದೇಶಗಳ ಸಹಕಾರಿ ಸಂಘದವರು ನಾವು ಒಂದು ನೂರ ಒಂದು ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ಮಲ್ಲಪ್ಪ ಕಾಕ ಅವರು ಶಿರಗಾಂವ ಲಕ್ಷ್ಮೀದೇವಿ ಸಂಘದವರು ಇವರಾದರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ಮಲ್ಲಿಕಾರ್ಜುನ ಕಾಕ ಅವರು ಬಸಪ್ಪ ಬೆನ್ನಳ್ಳಿ ಇವರಾದರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ.
ಅದೇ ರೀತಿಯಾಗಿ ಮಲ್ಲಪ್ಪಣ್ಣ ಅವರು ನಾಗನೂರಿ ಸಾಕಿನ ಎಮ್ಮನಿಗೆ ಅವರು ಇವರಾದರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ.
ಎರಡು ಕೊಟ್ರಿ.
ಅದೇ ರೀತಿಯಾಗಿ ಪುಲಿಕೇಶಿ ಗೌಡರು ಮಾಜಿ ಸೈನಿಕರಾದಂಥವ್ರು ಇವರಾದ್ರೂ ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೀನಿ. ನಿಂಗಪ್ಪಣ್ಣ ಅವರು ಸೌಲಗ ಸಾಕಿನ ನನ್ನ ನಾಗರಮುನ್ನೋಳಿ ಗ್ರಾಮದವರು ಇವರಾದ್ರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ಪರಪ್ಪಣ್ಣ ಕೆಲೆದಾರ ನಾಗರಮುನ್ನೋಳಿ ಇವರಾದ್ರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ಲಗಮಣ್ಣಣ್ಣ ಅವರು ಬಂಬಲ್ವಾಡಿ ಸಾಕಿನ ನಾಗರಮುನ್ನೋಳಿ ಅವರು ಇವರಾದ್ರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೀನಿ. ಹಾ, ಹೆಸರು ಹೇಳ್ರಲ್ಲ. ಅದೇ ರೀತಿಯಾಗಿ ಶಿವಾನಂದಣ್ಣ ಅವರು ಮಠಪತಿ ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ಸುನೀಲಣ್ಣ ಕಾಂಬ್ಳೆ ಸಾಕಿನ ಕಮತಾನಟ್ಟಿ ಗ್ರಾಮದವರು ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ವಿಠ್ಠಲಣ್ಣ ಪೂಜಾರಿ ಅವರು ಇವರಾದ್ರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ಯಾವ ನನ್ನ ವಿಠ್ಠಲಣ್ಣ ಅವರು ಸಾಕಿ ನನ್ನ ಕರಗಾಂವ್ ಗ್ರಾಮದವರು ಕಲೆ ಬಲ್ಲವರು ಕಲೆದ ನೆಲೆ ಬಲ್ಲವರು ಕಲೆ ಕೊಲೆ ಆಗಬಾರ್ದು ನೆಲೆ ಹೊಂದಲಿ ಬಾಳ ಬೆಳಗಲಿ ತಿಳ್ಕೊಂಡೆ ನೂರ ಒಂದು ರೂಪಾಯಿ ಕೊಟ್ಟಾರ. ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೀನಿ. ಹೇಳ್ರಿ. ಅದೇ ರೀತಿಯಾಗಿ ಪುಂಡ್ಲಿಕಣ್ಣ ಮುಡ್ಚಟ್ಟಿ ಸಾಕಿ ನನ್ನ ಕರಗಾಂವ್ ಗ್ರಾಮದವರು ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೀನಿ.
ಓಮಣ್ಣನ ಇಟ್ನಾಳ ನೂರು ರೂಪಾಯಿ. ಓಮಣ್ಣನ ಇಟ್ನಾಳ ನೂರು ರೂಪಾಯಿ.
ಅದೇ ರೀತಿಯಾಗಿ ಉಮ್ಮಣ್ಣನವರು ಇಟ್ನಾಳ ಇವರಾದ್ರೂ ಎಟ್ಟು ಕೊಟ್ರಿ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ನಿಂಗಪ್ಪಣ್ಣ ಇಟ್ನಾಳ ಇವರಾದ್ರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೀನಿ.
ಸಿದ್ದಪ್ಪಣ್ಣ ಇಟ್ನಾಳ ನೂರು.
ಅದೇ ರೀತಿಯಾಗಿ ಸಿದ್ದಪ್ಪಣ್ಣ ಇಟ್ನಾಳ್ ಅವರು ಇವರಾದ್ರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ಯಾವ ನಮ್ಮ ಐರಾವತ ಅಥಣಿಯವರು ತಾಯಿ ಬಳಗದವರು ಆ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಐವತ್ತೊಂದಲ್ಲ ಸಾಕ್ಷಾತ್ ನನ್ನ ಆದಿಲಕ್ಷ್ಮಿ ಆಶೀರ್ವಾದ ತಿಳ್ಕೊಂಡೆ ಹಣವನ್ನು ಸ್ವೀಕಾರ ಮಾಡ್ತೀನಿ ಮನಿಸ್ತಕ್ಕದ್ದು.
ಶಿವಾನಂದ ಕಾಕ ಅವರು ಪಾಟೀಲ ಕುದ್ನೂರ ಸಾಕಿನ ತಾಲೂಕ ಚಂದಗಡ. ಹಾ ಹಾ ಸಮಜುನಲ್ಲ. ಇವರಾದ್ರೂ ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ಬಗ ಪುಡ ಕೊನಿ ಕೊನಿರ ಅಲಕ. ಅದೇ ರೀತಿಯಾಗಿ ಸತ್ಯಪ್ಪಣ್ಣ ಜೋಡ್ಕುರುಳಿ ಅವರು ಇವರಾದ್ರೂ ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ರಾಹುಲ್ ಅಣ್ಣ ಕಂಚಕರವಾಡಿ ಅವರು ಇವರಾದ್ರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ.
ಯಪ್ಪಾ, ಇವ್ರು.
ಹೆಸರು ಹೇಳೋಣ. ಲಕ್ಷ್ಮೀದೇವಿ ಗಾಯನ ಸಂಘದವರು ಬಿ ಕೆ ಶಿರಟ್ಟಿ ಅವರು ಕೇಳ್ಯಾರ. ಅವ್ರು ಏನು ಕೇಳ್ಯಾರಪ್ಪ ಅಂದ್ರೆ ಹದಿನೆಂಟರಾಗ ನಮಗ ನನಗ ಆ ವಿಷಯ ಹಾದಿಲ್ಲಣ್ಣ, ನನಗ ವಿಷಯ ಹಾದಿಲ್ಲ. ನಾವು ಹಾದಿಲ್ಲ ಅಂದ್ರೆ ವಿಷಯ ನಾನು ಅದನ್ನು ನೋಡಿಲ್ಲ, ನನಗೆ ಸಿಕ್ಕಿಲ್ಲ ಅಂದ್ರೆ ಅದರ ಅರ್ಥ. ಹಾ, ರೊಕ್ಕ ತಗೋತೀಯೋ ಬ್ಯಾಡತ್ತೀಯೋ? ಹ್ಞೂ, ಮ ನನ್ನ ಪ್ರಶ್ನೆ ಹೇಳಿಲ್ಲ, ನಾನು ರೊಕ್ಕ ಕೊಡೋದಂದ್ರೆ ಏನು ಮಾಡ್ಲಿ ಮತ್ತೆ ನೀನು? ಲಕ್ಷ್ಮೀದೇವಿ ಗಾಯನ ಸಂಘದವರು ಬಿ ಕೆ ಶಿರಟ್ಟಿ ಅವರು ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದ್ರ ತುಂಬಾ ಆಭಾರಿಯಾಗಿದ್ದೀನಿ. ಮುಂದೆ ಇನ್ನ ಉಳ್ದಾವ ಇಟ್ಟಲ್ಲಣ್ಣ. ಅದೇ ರೀತಿ ದೊಡ್ಡ ಡಿಬೆ ಹಾಕುನತಿ ಹಂಗೂ ಇರಂಗಿಲ್ಲ ಅಣ್ಣ, ಕೇಳ್ಕೊತ ಮಾತು ಕೂತ್ರಂದ್ರ. ಹಾ ಇರ್ಲಿ ಕೊಟ್ಟಾನ, ನನಗೆ ಕೊಡಂಗಿಲ್ಲ ಇನ್ನದ ನಾವು ಕೂಡ ನಾವು ಬೇಕಲ್ಲ ಮತ್ತೆ ಒಬ್ರಿಗೆ ಕೌಸ್ಗಂದ ಹೆಂಗ್ ಮಾಡೋದು, ಇಬ್ರಿಗೆ ಕೌಸ್ ನನಗೆ ಬೇಕಾಗೈತಿ. ಅದಕ್ಕೆ ಅದೇ ರೀತಿಯಾಗಿ ಯಾವ ನಮ್ಮ ಅಣ್ಣನ ಸ್ವರೂಪಿ ಆದಂಥವ್ರು ವಿಠಲನ ಪೂಜಾರಿ ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಒಂದು ಪುಷ್ಪದ ಮೇಲೆ ನೂರ ಐವತ್ತೊಂದು ರೂಪಾಯಿ ಕೊಟ್ಟಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ಆನಂದಣ್ಣ ಬಕ್ಕಾಯಿವರು ಸಾಕಿನ ನಮ್ಮಣಿಗೆ ಗ್ರಾಮದವರು ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ನೂರ ಒಂದು ರೂಪಾಯಿ ಕೊಟ್ಟಾರ. ತಾಯಿ ಆದಿಲಕ್ಷ್ಮಿ ಅವ್ರ ಮನೆಯೊಳಗೆ ಅಷ್ಟ ಐಶ್ವರ್ಯ ಕೊಟ್ಟೆ, ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡೆ ಹಣವನ್ನ ಸ್ವೀಕಾರ ಮಾಡ್ತೀನಿ ಮಾನಿಸ್ತಕ್ಕದ್ದು. ಏನು ಕೇಳ್ತಾನಪ್ಪ ನಮ್ಮ ಕಾಕ ಇನ್ಕಾನ ಹೇಳಂಗ್ಲೆ ಹೆಸರು ಎಟ್ ಹೇಳ್ಕಕ್ಕ, ನಿಂದ ಹೆಸರು ಗೊತ್ತಿಲ್ಲ. ಎಷ್ಟು ಮಂದಿ ಹೇಳ್ತೀರಿ ಹೋಯಪ್ಪ ವಾಪ್ ಹೇಳ್ರಿ.